ಮಾಧ್ಯಮಗಳ ಬಗ್ಗೆ ನೀವು ಈ ಸಲ ಏನು ರಿಯಾಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಿ? ಈಗ ಡಿಜಿಟಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾಗಳು ತುಂಬ ಜಾಸ್ತಿ ಆಗ್ತಾವೆ ಹೇಳಿ, ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ?
ಡಿಜಿಟಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗ್ತಾ ಇದೆ. ಆದರೆ ಕೆಲವೊಂದು ಮಾಫಿಯಾಗಳು ಆಗಿದೆ. ಮಾಫಿಯಾಸ್ ಏನಂದರೆ, ಕೆಲವರು ಡಿಜಿಟಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಅಂದ್ಕೊಂಡು ಯೂಟ್ಯೂಬಲ್ಲಿ ಒಂದು ಚಾನಲ್ ಕ್ರಿಯೇಟ್ ಮಾಡಿಕೊಂಡು ಅವ್ರಿಗೆ ಯಾವುದೇ ರೀತಿಯಾದ ಅಫಿಲಿಯೇಷನ್ ಇಲ್ಲ. ಎಲ್ರಿಗೂ ಒಂಥರ ಒಂದು ಮಾಫಿಯಾ ಕ್ರಿಯೇಟ್ ಆಗಿ ಅವ್ರು ಏನು ಮಾಡ್ತಾ ಇದ್ದಾರೆ, ಎಲ್ರಿಗೂ ಬ್ಲ್ಯಾಕ್ ಮೇಲ್ ಮಾಡೋ ಥರ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ಹೋಗೋದು, ನಮ್ದು ಇಂಥ ಚಾನಲ್ ಅಂತ ಹೇಳೋದು, ಅವ್ರಿಗೆ ಯಾವ ರೆಕಗ್ನಿಷನ್ ಇಲ್ಲ. ಅಂಥ ಚಾನಲ್ ಅವ್ರ ವಿರುದ್ಧನೂ ನಮಗೆ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸು ಬಂದಿದೆ. ಆನ್ಲೈನ್ ಚಾನಲ್ಸ್ ಅಂತ ಹೇಳ್ಕೊಂಡು ಈ ಥರ ಹೋಗಿ ಜನರಿಗೆ ಒಳ್ಳೆ ಮೀಡಿಯಾದ್ದು ಅವ್ರದ್ದು ಹೆಸರನ್ನು ಇವರು ಕೆಡಿಸ್ತಾ ಇದ್ದಾರೆ ಅಂಥವ್ರದ್ದು ಇದ್ದಾರೆ.
ಇದಕ್ಕೇನು ಕಡಿವಾಣ ಹಾಕೋದು ಹೇಗೆ? ಇದಕ್ಕೇನು ಕ್ರಮ ಕೈಗೊಳ್ಳೋದು ಇದ್ರ ಬಗ್ಗೆ?
ನಮ್ಮ I C J ಕಡೆಯಿಂದ ನಾವು ಅದು ಬಂದು ಬಂದು ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿಗೆ ಅದನ್ನು ತಿಳಿಸ್ತಾ ಇದ್ದೀವಿ, ಈ ಥರ ಹಿಂಗೆ ಆಗ್ತಾ ಇದೆ ಅಂತ. ಕೆಲವೊಂದು ಆನ್ಲೈನ್ ಮೀಡಿಯಾಸ್ ಮೇಲೆ ಒಂಥರ ನಾನು ಒಂದು ರಿಕ್ವೆಸ್ಟ್ ಏನಂದರೆ, ಆನ್ಲೈನ್ ಈ ಥರ ಮೀಡಿಯಾ ಮೇಲೆ ಒಂದು ಅವ್ರ ಮೇಲೆ ಒಂದು ಆ್ಯಕ್ಷನ್ ತೊಗೋಬೇಕು. ಯಾಕಂದರೆ ತುಂಬ ಜನ ಇವಾಗ ಏನಾಗಿದೆ, ಎಕ್ಸಾಂಪಲ್ ಅಂತಂದರೆ, ಒಂದು ಕೆಲವೊಂದು ಒಂದು ಯಾರಾದ್ರು ಒಂದು ಎಫ್ ಐ ಆರ್ ಮಾಡಿಬಿಟ್ರು, ಎಫ್ ಐ ಆರ್ ಆಗಿಬಿಟ್ರೆ ಅವನು ಡಿಸೈಡ್ ಮಾಡ್ಕೋದು ಕೋರ್ಟು. ಅದ್ರ ಮುಂಚೆ ಅವನ ಹತ್ರ ಹೋಗ್ಬಿಟ್ಟು ಕೂತ್ಕೊಂಡು ಇಲ್ಲಾಂದ್ರೆ ನಿನ್ನ ಮ್ಯಾಗ ಹಂಗಾಗ್ತೀನಿ ಹಿಂಗಾಗ್ತೀನಿ ಅಂದ್ಬಿಟ್ಟು ತುಂಬ ಬ್ಲ್ಯಾಕ್ ಮೇಲ್ ನಡೀತಾ ಇದೆ ಇವಾಗ. ಆಗ ಒಂದು ದೊಡ್ಡ ಮಾಫಿಯಾನೇ ಅದ್ರ ಹಿಂದೆ ಇದೆ.
ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಏನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡ್ತಾ ಇದ್ರ ಬಗ್ಗೆ?
ಮಾ ಅವ್ರು ಮಾಡ್ತಾರೆ. ಅದಕ್ಕೆ ನಮ್ಮ ನಾವು ನಮ್ಮ ಕಡೆಯಿಂದನೂ ಒಂದು ಇದು ಸಜೆಷನ್ಸ್ನ ಕೊಟ್ಟಿದ್ದೀವಿ, ಈ ಥರ ಈ ಥರ ಈ ಆನ್ಲೈನ್ ಚಾನಲ್ಸ್ ಮೇಲೆ ಸ್ವಲ್ಪ.
ಆದ್ರೆ ಈಗ ಸೋಷಿಯಲ್ ಮೀಡಿಯಾ ವೆರಿ ಸ್ಟ್ರಾಂಗ್ ಇದೆ ಎಲ್ಲ ಕಡೆ, ತುಂಬ ಡಿಜಿಟಲ್ ಮೀಡಿಯಾನೇ ವೆರಿ ಸ್ಟ್ರಾಂಗ್.
ಒಳ್ಳೆಯವರಿದ್ದಾರೆ, ತುಂಬ ಜನ ಒಳ್ಳೆಯವರಿದ್ದಾರೆ ಸೋಷಿಯಲ್ ಮೀಡಿಯಾ ಎಂತ ಎಲ್ಲರೂ ಅಂತಲ್ಲ.
ಹಾಂ,
ಆದರೆ ಕೆಲವೊಂದು ಮಾಫಿಯಾಸ್, ಈ ಮಾಫಿಯಾಸ್ ವಿರುದ್ಧ ಆ್ಯಕ್ಷನ್ ತಗೋಬೇಕು. ಆಮೇಲೆ ಕೆಲವೊಂದು ಆಫೀಸರ್ಸ್ ಬಂದು ಈ ಮಾಫಿಯಾ ಜೊತೆ ಲಿಂಕ್ ಆಗಿದ್ದಾರೆ. ಆ ಆಫೀಸರ್ಸ್ ಲಿಸ್ಟ್ ಎಲ್ಲ ನಮ್ಮ ಹತ್ರ ಇದೆ. ಆ ಲಿಸ್ಟ್ಗಳನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗವರ್ನರ್ಗೂ ನಾನು ಕೊಡ್ತಾ ಇದ್ದೀನಿ.
ಮೇನ್ ಮೀಡಿಯಾಕ್ಕಿಂತ ಈ ಸೋಷಿಯಲ್ ಮೀಡಿಯಾಗಳು ತುಂಬ ಸ್ಟ್ರಾಂಗ್ ಆಗಿ ವರ್ಕ್ ಮಾಡ್ತಾ ಇವೆ ಈಗ ಎಷ್ಟೋ ಸಲ. ಈಗ ತುಂಬ ಸಮಸ್ಯೆಗಳ ಬಗ್ಗೆ ಹೈಲೈಟ್ ಮಾಡೋ ವಿಷಯದಲ್ಲಿ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸೋಷಿಯಲ್ ಮೀಡಿಯಾಸ್ ತುಂಬ ತುಂಬ ಒಳ್ಳೊಳ್ಳೆ ಸುದ್ದಿನ ತರ್ತಾ ಇದ್ದಾರೆ, ಅದು ಇಲ್ಲ ಅಂತ ಯಾರು ಯಾವತ್ತೂ ಹೇಳಿಲ್ಲ. ಒಳ್ಳೆ ಸುದ್ದಿ ಇದೆ, ಒಳ್ಳೆ ಥರ ಮಾಡ್ತಾನೆ ಇದ್ದಾರೆ. ಆದರೆ ಇವಾಗಲೂ ನಾನು ಹೇಳೋದು ಏನಂದರೆ, ಮಾಫಿಯಾಸ್, ಈ ಮಾಫಿಯಾಸ್ ವಿರುದ್ಧ ಈ ಆಫೀಸರ್ಸ್ಗೂ ಮಾಫಿಯಾಸ್ಗಿರೋ ಲಿಂಕನ್ನು ಪತ್ತೆಹಿಡಿಬೇಕು.
ಅದಕ್ಕೆ ಹೆಂಗೆ ಕಡಿವಾಣ ಹಾಕ್ಬೋದು ಸರ್ಕಾರ ಇದ್ರ ಬಗ್ಗೆ ಅಂತ ಹೇಳಿ?
ಸರ್ಕಾರನೇ ಆ್ಯಕ್ಷನ್ ತಗೋಬೇಕಾಗಿದೆ ಇದ್ರ ಮೇಲೆ. ಇಂಥ ಮೀಡಿಯಾಸ್ನ ಕ್ಯಾನ್ಸಲ್ ಮಾಡಿಸ್ಬೇಕು, ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು, ಅವ್ರ ವಿರುದ್ಧ ಕೇಸ್ ರಿಜಿಸ್ಟರ್ ಮಾಡಬೇಕು, ಇಂಥ ಆಫೀಸರ್ಸ್ ಇನ್ವಾಲ್ವ್ ಇದ್ದು ಅವ್ರನ್ನ ಸಸ್ಪೆಂಡ್ ಮಾಡಬೇಕು.
ಹ್ಞೂ ಹ್ಞೂ
ಸರ್, ಈಗ ಪ್ರತಿಯೊಂದು ಸೋಷಿಯಲ್ ಮೀಡಿಯಾದು ಆನ್ಲೈನಲ್ಲಿ ಹೋಗ್ತಾ ಇರುತ್ತೆ. ಅದರಲ್ಲಿ ಸಾಕಷ್ಟು ಎಷ್ಟೋ ಒಳ್ಳೆ ಕೆಲಸಗಳನ್ನ ಮಾಡಿದ ಉದಾಹರಣೆಗಳಿದೆ, ಅದು ಎಷ್ಟೋ ಬ್ಲ್ಯಾಕ್ ಮೇಲ್ ಮಾಡಿರತಕ್ಕಂಥ ಉದಾಹರಣೆಗಳು ಬರ್ತಾ ಇದ್ದಾವೆ. ಬಟ್ ಅದಕ್ಕೆ ಏನು ಮಾನದಂಡ ಫಿಕ್ಸ್ ಮಾಡ್ಬೋದು ಸರ್ ನಿಮ್ಮ ಥರದಲ್ಲಿ? ಈ ಥರದ ಮೀಡಿಯಾನ ಉಳಿಸ್ಬೇಕು, ಈ ಥರದವನ್ನ ವಜಾ ಮಾಡಬೇಕು ಅಂತಕ್ಕಂಥ ಮಾನದಂಡ ಏನು ಫಿಕ್ಸ್ ಮಾಡ್ತೀವಿ?
ಮಾನದಂಡ ಏನಂದ್ರೆ, ಸೆಂಟ್ರಲ್ ಗೌರ್ಮೆಂಟಿಂದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತಂದ್ರೆ ಇಂಥ ಈ ಆನ್ಲೈನ್, ಇವಾಗ ಕೇರಳದಲ್ಲಿ ಇತ್ತೀಚೆಗೆ ಈ ಥರ ತುಂಬ ಚಾನಲ್ಸ್ ಮೇಲೆ ಅವ್ರು ಆ್ಯಕ್ಷನ್ ತೊಗೊಂಡ್ರು, ತುಂಬ ಜನದ ಮೇಲೆ ಆ್ಯಕ್ಷನ್ ತೊಗೊಂಡು ಅದನ್ನ ಸ್ಟಾಪ್ ಮಾಡಿಸಿದ್ರು. ಏನು ಎಲ್ಲ ಕಡೆ ಹೋಗೋದು ಅವ್ರನ್ನ ಎಲ್ಲರ ಇದು ಇವ್ರದ್ದು ಏನು ಪ್ಲಾನಿಂಗ್ ಅಂದರೆ ಕೆಲಸ ಮಾಡಲ್ಲ, ಬ್ಲ್ಯಾಕ್ ಮೇಲ್.
ಬ್ಲ್ಯಾಕ್ ಮೇಲ್. ಇದಕ್ಕೆ ಕೆಲವೊಬ್ರು ಆಫೀಸರ್ಸ್ ಲೆವೆಲ್ ಇನ್ವಾಲ್ವ್ ಆಗಿದ್ದಾರೆ. ನಮಗೆ ತುಂಬ ನಮ್ಮ ಕಡೆ ಇರೋ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟು ನಮಗೆ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದಾರೆ. ಕೆಲ ಕೆಲವು ದೊಡ್ಡ ದೊಡ್ಡ ಆಫೀಸರ್ಸ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅವ್ರಿಗೆ ಅದಕ್ಕೆ ಸರ್ಕಾರ ಅವ್ರ ವಿರುದ್ಧನೂ ಆ್ಯಕ್ಷನ್ ತಗೋಬೇಕು. ಇದರಲ್ಲಿ ಇಂಥವ್ರನ್ನ ಯೂಸ್ ಮಾಡ್ಕೊಂಡು ಮಾಡೋರ ವಿರುದ್ಧನೂ ಆ್ಯಕ್ಷನ್ ತಗೋಬೇಕು.
ಅಂದರೆ ಸೀರಿಯಸ್ ಜರ್ನಲಿಸ್ಟ್ಗಳಿಗೆ ಸಮಸ್ಯೆ ಆಗುತ್ತೆ ಇದು ಅಂತ ಹೇಳಿ.
ಸೀನಿಯರ್ ಜರ್ನಲಿಸ್ಟ್ ತುಂಬ ಸಮಸ್ಯೆ ಆಗ್ತಾ ಇದೆ ಇದರಿಂದ. ನಮ್ಮಲ್ಲಿ I C ಜೆದಲ್ಲಿ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಇದ್ರ ವಿರುದ್ಧ ಬಂದಿದೆ. ಅದಕ್ಕೆ ನಾವು ಆ್ಯಕ್ಷನ್ ತಗೋತಾ ಇದ್ದೀವಿ.
ಬಟ್ ಅದಕ್ಕೇನಾದರೂ ಒಂದು ಕಮಿಟಿ ಥರ ರಚನೆ ಮಾಡಿ ಈ ಥರ ಒಳ್ಳೆ ಕೆಲಸ ಮಾಡೋರನ್ನ ಗುರುತಿಸೋದು ಅಥವಾ ಈ ಥರ ಸಮಾಜಕ್ಕೆ ಮಾರಕವಾಗಿರ್ತಕ್ಕಂಥವನ್ನ ಕಂಪ್ಲೀಟ್ ನಿಲ್ಲಿಸ್ಬೇಕು ಅನ್ನೋ ಥರ ಏನಾದರೂ ಮಾಡ್ತೀವಿ?
ಇವಾಗ ತಮಗೆ ಗೊತ್ತು, ಅಕ್ರಿಡೇಷನ್ ಕಾರ್ಡ್ ಅಂತ ಕೊಡೋದು ಯಾರಿಗೆ? They are known as the original journalist. ಇವ್ರುಗಳು ಹಿಂಗೆ ಸುಮ್ಮನೆ ಪ್ರೆಸ್ ಕಾರ್ಡ್ ಇಟ್ಕೊಂಡು ಹೋಗಿ ಎಲ್ಲ ಕಡೆ ಈ ಥರ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೆಟ್ಟ ಹೆಸರು ತಾನೆ ಅದರಲ್ಲಿ. ಅದೇ ಸರ್ಕಾರ ಇದ್ರ ವಿರುದ್ಧ ಒಂದು ಆ್ಯಕ್ಷನ್ ತಗೋಬೇಕು ಅಂತ.
ನಿಮ್ಮ ಹೆಸರು ಹೇಳಿ sir.
Doctor Thomas, International Council for Journalist.
ಒಂದು ನಿಮಿಷ, ಒಂದು ನಿಮಿಷ,
Okay, ready.
ಹಾಗೆ
ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್. ರೆಡಿನಾ?
ಹಾಂ.
ಹಾಂ, ಹೇಳಿ ಸರ್.
ಹಾಗೆ ಕೆಲವೊಂದು ಆಫೀಸರ್ಸು ಈ ಸೋಷಿಯಲ್ ಮೀಡಿಯಲ್ಲಿ ಇಂಥ ಮೀಡಿಯಾಸ್ನ ಯೂಸ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ನಾನು ಸಿಂಗಮ್, ನಂದು ಈ ಮೀಡಿಯಾ ಹೈಲೈಟು, ಅವರಿಗೆ ಒಳ್ಳೊಳ್ಳೆ ಮೀಡಿಯಾದಲ್ಲಿ ಹೋಗೋದು ಅವ್ರಿಗೆ ಹೈಲೈಟ್ ಕೊಡಲ್ಲ ಅಂತ ಗೊತ್ತು. ಈ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ಬಿಟ್ಟು ನಾನು ಲೇಡಿ ಸಿಂಗಮ್ ಅಂತ ಒಂದು ಆಫೀಸರ್ ರೀಸೆಂಟಾಗಿ ಹಾಕೊಂಡು ಅವ್ರ ಮೇಲೆ ಸಿಕ್ಕಾಪಟ್ಟೆ ಅಲಿಗೇಷನ್ಸು. ಆದರೆ ಜನರನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟಿವ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಇವರು. ಏನಂದರೆ ನಾನು ಲೇಡಿ ಸಿಂಗಮ್ಮು, ನಾನು ಇದು ಆ ಆಫೀಸರು, ನಾನು ಇಷ್ಟು ನನ್ನ ಕರಪ್ಷನ್, ಒಂದು ಆಫೀಸರ್ ಕರಪ್ಷನ್ ಅಂತ ಹೇಳ್ಬಿಟ್ಟು ಎರಡು ಸಾವಿರ ಕೋಟಿ ಹಗರಣದಲ್ಲಿ ಸಿಗಾಕೊಂಡ್ರು. ಈ ಥರ ಈ ಸೋಷಿಯಲ್ ಮೀಡಿಯಾನ ಜನರನ್ನ ಫೂಲ್ ಮಾಡೋಕೆ ಇವ್ರು ಯೂಸ್ ಮಾಡ್ತಾ ಇದ್ದಾರೆ ಇಂಥ ಮೀಡಿಯಾಸ್ ಇಟ್ಕೊಂಡು. ಅವ್ರ ವಿರುದ್ಧನೂ ಗೌರ್ಮೆಂಟು ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು. ಇಂಥವ್ರು ಸೋಷಿಯಲ್ ಮೀಡಿಯಾಗೆ ಹೋಗಿ ಮಾಡೋರಿಗೆ ಅಂಥ ಆಫೀಸರ್ನ ಸಸ್ಪೆಂಡ್ ಮಾಡಬೇಕು. ಇದೇ ನಾವು ಕೇಳ್ಕೊಳ್ತಾ ಇರೋದು.
ಸರ್, ಹಾಗೆ ಈಗ ಸೋಶಿಯಲ್ ಮೀಡಿಯಾ ಯಾರು ಆಪ್ರೇಟ್ ಮಾಡ್ತಾ ಇದ್ದಾರೋ ಅಂಥವ್ರಿಗೆ ಏನಾದರೂ ಒಂದು ಪಾಸಿಟಿವ್ ಮೆಸೇಜ್ ಕೊಡ್ಬೋದಾ ಸರ್ ತಮ್ಮ ಕಡೆಯಿಂದ?
ಒಳ್ಳೆ ರೀತಿಯಿಂದ ಮಾಡಿದವರಿಗೆ ನಾವು ಯಾವತ್ತೂ ಪ್ರೊಟೆಕ್ಟ್ ಮಾಡ್ತೀವಿ. ನಮ್ಮ ಇಂಟರ್ನ್ಯಾಷನಲ್ ಕೌನ್ಸಿಲ್ ಫಾರ್ ಜರ್ನಲಿಸ್ಟ್ ಅಂತ ಅಂಥವ್ರಿಗೆ ನಾವು ಚಿಕ್ಕ ತುಂಬ ಜನ ಆಫ್ರಿಕಾದಲ್ಲೂ ಇರಲಿ ಇಲ್ಲೂ ಇರಲಿ ಎಲ್ಲ ಜರ್ನಲಿಸ್ಟ್ಗೂ ಅವ್ರಿಗೊಂದು ಚಿಕ್ಕ ಚಿಕ್ಕ ಪ್ರಾಬ್ಲಮ್ ಇದ್ರು ಅವ್ರಿಗೋಸ್ಕರ ನಮ್ಮ I C J ಅದನ್ನು ಲೀಗಲ್ ಆಗು ಕಂಡು ಕೇಸ್ನ ಕಂಟೆಸ್ಟ್ ಮಾಡಿದ್ದೀವಿ ನಾವು. ಅಂಥವ್ರಿಗೆ ಪ್ರೊಟೆಕ್ಟ್ ಕೊಡ್ತೀವಿ. ಆದರೆ ಈ ಥರ ಮಾಫಿಯಾಗಳಿಗೆ ಯಾವತ್ತೂ ನಾವು ಪ್ರೊಟೆಕ್ಟ್ ಮಾಡಲ್ಲ. ಅಂಥವ್ರಿಗೆ ಕಾನೂನು ಕೈಗೆ ಏನು ಕ್ರಮ ಕೈಗೊಳ್ತೀವೋ ಅದನ್ನು ಕಾನೂನಿಗೆ ಅವ್ರ ಬರ್ತಾ ಕಂಪ್ಲೇಂಟ್ ನಾವು ಕೊಡ್ತೀವಿ ಅದನ್ನು.
ಓಕೆ, ಅಂದರೆ ಪಾಸಿಟಿವ್ ಆಗಿರ್ ಸೊಸೈಟಿಗೆ ಪಾಸಿಟಿವ್ ಆಗಿರ್ತಕ್ಕಂಥ ಯಾವುದೇ ಸೋಷಿಯಲ್ ಮೀಡಿಯಾ ಅವರಾದ್ರೂ ಅವ್ರಿಗೆ ನಿಮ್ಮಿಂದ ಸಪೋರ್ಟ್ ಸಿಕ್ಕತ್ತೆ.
ಹಂಡ್ರೆಡ್ ಪರ್ಸೆಂಟ್ ನಮ್ಮಿಂದ ಅದ್ರ ಎಲ್ಲ ಸಪೋರ್ಟ್ ಕೊಡ್ತೀವಿ ನಾವು. ಅಂಥವ್ರು ಕೊಡ್ತೀವಿ, ಮಾಫಿಯಾಸ್ಗಿಲ್ಲ. ಮತ್ತು ನಮ್ದು ಒಂದೇ ಒಂದು ಕೇಳ್ಕೊಳ್ತಾ ಇದ್ದೀವಿ ಏನಂದರೆ, ಈ ಆಫೀಸರ್ಸ್ ಮತ್ತು ಈ ಲೋಕಲ್ ಮೀಡಿಯಾಸ್ ಏನು ಕನೆಕ್ಷನ್ ಅಂತ ಅದನ್ನ ಆಚೆ ಸರ್ಕಾರ ತರಬೇಕು. ಅದೇ ನಾವು ಕೇಳ್ಕೊಳ್ತಾ.